ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಇಷ್ಟೊಂದು ಸುತ್ತುವರ್ಸೆ ಇದೆ ಅಂದರೆ ವಿಚಾರ ನನ್ನ ನಿನ್ನ ಬಿಟ್ಟು ಬೇರೆ ಯಾರದ್ದು ಅಂತಾಯಿತು. ಓಕೆ, ಏನದು ಎಂದ. ಹೌದು, ವಿಚಾರ ನನ್ನ ನಿನ್ನ ಬಗ್ಗೆ ಅಲ್ಲ. ಅದೇನಂದರೆ ಸಂತೋಷ್ ಅವರು ಅವ್ರ ತಂಗಿ ಹುಷಾರಾಗಲಿ ಅಂತ ಕಾಯ್ತಿದ್ರು. ಈಗ ಅವ್ರ ತಂಗಿ ಗುಣ ಆದ್ಲು ಎಂದಳು. ಹೌದು, ಅದಕ್ಕೇನೀಗ, ಇದರಲ್ಲೇನಿದೆ ತಮ್ಮ ಆಸೆ ಎಂದ. ಅಮ್ಮು ಸಂತೋಷ್ ಇಬ್ಬರು ಖುಷಿ ಹುಷಾರಾದ್ಮೇಲೆ ಮದುವೆ ಆಗೋ ಆಲೋಚನೆ ಮಾಡಿದ್ರು ತಾನೆ. ಸಂತೋಷ್ ಅವರಿಗೆ ಅಮ್ಮು ಜೊತೆಯಲ್ಲಿ ಇರಲಿ ಅನ್ನೋ ಆಸೆ. ಈಗ ಖುಷಿ ಬೇರೆ ಮನೆಗೆ ಬಂದಿದ್ದಾಳೆ. ಅವಳಿಗೂ ಪುಟ್ಟ ಮಗುಗೂ ಯಾವ ವ್ಯತ್ಯಾಸ ಇಲ್ಲ. ಅವಳಿಗೆ ಈ ಸಮಯದಲ್ಲಿ ತಾಯಿ ಅವಶ್ಯಕತೆ ಇದೆ. ಹಗಲು ರಾತ್ರಿ ಎಲ್ಲ ವಿಚಾರ ಅಣ್ಣನ ಬಗ್ಗೆ ಹೇಳೋಕ್ಕಾಗಲ್ಲ. ಅಮ್ಮು ಆ ಮನೆಯಲ್ಲಿ ಮದುವೆ ಆಗದೆ ದಿನಪೂರ್ತಿ ಇರೋದು ಈ ಸಮಾಜ ಸಹಿಸಲ್ಲ. ಅದೇ ಮದುವೆ ಆದರೆ ಆಗ ಯಾರೂ ಏನೂ ಮಾತಾಡೋಕ್ಕಾಗಲ್ಲ ಎಂದು ಆಕೆ ಹೇಳುವಾಗ, ಸೊ ಇದೇ ಮುಹೂರ್ತದಲ್ಲಿ ಅವ್ರ ಮದುವೆ ಮುಗಿಸು ಅಂತಿದ್ಯಾ ಎಂದ. ಅವಳ ಒಳ ಮಾತನ್ನು ತುಂಬ ಬೇಗ ಅರ್ಥ ಮಾಡಿಕೊಳ್ಳುವ ಬುದ್ಧಿವಂತ ಅವಳ ಅಸುರ ಅಂತ ಮತ್ತೊಮ್ಮೆ ಪ್ರಶಂಸಿಸಿ ಹ್ಞೂ ಎಂದಳು ನಗುತ್ತಾ. ಅಮ್ಮು ಅವರ ಅಪ್ಪ ಅಮ್ಮ ಎಂದವನ ಮಾತಿಗೆ, ಅವರು ಇಲ್ಲಿಗೆ ಬರಲ್ಲ, ಮಗಳು ಹೇಗಿದ್ದಾಳೆ ಅನ್ನೋದು ಬೇಕಿಲ್ಲ ಅವ್ರಿಗೆ. ನಿಂಗೆ ಯಾರಿಷ್ಟನೋ ಅವ್ರ ಜೊತೆ ಇರು ಅನ್ನೋ ಅಪ್ಪ ಅಮ್ಮ ಅವರು. ಅಪ್ಪನಿಗೆ ಅವರ ಎರಡನೇ ಹೆಂಡತಿ ಮುಖ್ಯ, ಅಮ್ಮನಿಗೆ ಅವ್ರ ಎರಡನೇ ಗಂಡ ಮುಖ್ಯ. ಅಮ್ಮು ಕೂಡ ಮನಸ್ಸಲ್ಲಿ ಸಿಕ್ಕಾಪಟ್ಟೆ ನೋವಲ್ಲಿದ್ದಾಳೆ. ಮದುವೆ ಆದರೆ ಎಲ್ಲ ಸರಿ ಹೋಗುತ್ತೆ ಅಸುರ ಎಂದಳು. ಏನಾದರೂ ಒಂದು ಯೋಚನೆ ಮಾಡ್ತಾನೆ ಇರ್ತೀಯಲ್ವಾ, ಇದೊಂದು ಬಾಕಿ ಇದ್ದ ಕತೆ. ಈಗ ಇದು ನಿನ್ನ ತಲೆಯಿಂದ ತೆಗೆದು ಹಾಕು, ನನ್ನ ತಲೆಗೆ ಹಾಕಿದ್ಯಲ್ಲ ನಾನು ನೋಡ್ಕೋತೀನಿ ಎಂದವನು ಮಾತಿಗೆ thanks ಅಸುರ ಎಂದು ನಕ್ಕಳು. ಹೆಂಡತಿನ ಖುಷಿಯಾಗಿರಿಸಲು ಅಸುರರು ಕಾಯ್ತಾ ಇರ್ತಾರಪ್ಪ. ಊಟ ಪೂರ್ತಿಯಾಗಿ ತಿನ್ನಿಸಿ ಅವಳು ಮೂತಿ ಒರೆಸಿ ಮೆಡಿಸಿನ್ ಕೊಟ್ಟಾಗ ಅಮ್ಮ ಎಂದು ತಲೆ ಸಿಡಿಯುತ್ತಿರುವ ಹಾಗೆ ತಲೆ ಹಿಡ್ಕೊಂಡ್ಳು. ತಕ್ಷಣ ಗಾಬರಿಯಿಂದ ಏನಾಯ್ತು ವೈಫಿ ಎಂದು ಅವಳ ಮುಂದೆ ಬಂದ. ಏನಿಲ್ಲ ಅಸುರ, ಸಿಕ್ಕಾಪಟ್ಟೆ ತಲೆನೋವು, ಅದು ತಲೆಗೆ ಎಣ್ಣೆ ಹಚ್ಚಿ 3 ದಿವಸ ಆಯಿತು ಅದಕ್ಕೆ ಎಂದಾಗ, ವೈಫಿ ನೀನು ಯಾಕೆ ಈ ರೀತಿ ನೆಗ್ಲೆಕ್ಟ್ ಮಾಡೋದು ಎಂದು ಗದರಿ, ಮೊದಲು ತಲೆಗೆ ಎಣ್ಣೆ ಹಚ್ಚುವಂತೆ, ಎಲ್ಲಿದೆ ಕೊಬ್ಬರಿ ಎಣ್ಣೆ ಬಾಟಲ್ ಎಂದ. ಅಸುರ, ಮದುವೆ ಮನೆಯಲ್ಲಿ ಅದಕ್ಕೆಲ್ಲ ಟೈಮ್ ಇರುತ್ತಾ ಹೇಳು, ಬಿಡು ನಾನು ಹಚ್ಕೋತೀನಿ, ನೀನು ಹೋಗಿ ನಿನ್ನ ಕೆಲಸ ನೋಡ್ಕೊ ಎಂದಾಗ ಅವಳನ್ನು ತಾನೇ ಕೈ ಹಿಡಿದು ಅಲ್ಲಿ ಇದ್ದ ಪುಟ್ಟ ಚೇರ್ ಮೇಲೆ ಕೂರಿಸ್ತಾನೆ ಲಕ್ಕಿ. ಅಸುರ ನಾನು ಹಚ್ಕೋತೀನಿ ಬಿಡು ನೀನು ಎಂದು ಆಕೆ ಹೇಳುವಾಗಲೇ ಕೊಬ್ಬರಿ ಎಣ್ಣೆ ಬಾಟಲ್ ತಂದು, ಈ ಅಸುರ ಈಗ ತನ್ನ ವೈಫಿ ಕೂದಲಿಗೆ ಎಣ್ಣೆ ಹಚ್ಚಿ ಮಸಾಜ್ ಮಾಡ್ತಾನಂತೆ, ಮತ್ತೆ ವೈಫಿ ಬಾಯಿ ತೆಗೆದ್ರೆ ಮುತ್ತು ಸಹ ಫ್ರೀಯಾಗಿ ಕೊಡ್ತಾನಂತೆ ಎಂದ. ಅಸುರ, ಗಂಡ ಹೆಂಡತಿಗೆ ಎಣ್ಣೆ ಹಚ್ಚೋದ, ಬೇಡ ಬೇಡ ನಾನು ಮಾಡ್ಕೊಳ್ತೀನಿ ಎಂದು ಹಠ ಮಾಡಿದಾಗ ಅವಳ ಕೆನ್ನೆಗೆ ಪುಟ್ಟ ಮುತ್ತಿಟ್ಟ. ತಕ್ಷಣ ಗಪ್ಚುಪ್ ಹುಡುಗಿ. ಈಗೇನು ಸುಮ್ಮನಿರ್ತೀಯಾ ಇಲ್ಲ ಇದೇ ವರ್ಷ ಮುಂದುವರಿಸ್ಬೇಕು ಬ್ಯಾಡ್ ಬಾಯ್ ಯಾರ ಮಾತು ಕೇಳಲ್ಲ ಅಂತ ನೆನಪಿರಲಿ ಎಂದು ಡೈಲಾಗ್ ಹೇಳಿ ಬಾಯಿ ಮುಚ್ಚಿಸ್ದ. ನಂತರ ಅವಳ ನೆತ್ತಿಗೆ ಎಣ್ಣೆ ಹಾಕಿ ಮಸಾಜ್ ಮಾಡಲು ಆರಂಭಿಸಿದ. ಅವನ ಕೈಬೆರಳುಗಳಲ್ಲಿ ಜಾದೂ ಇದೆಯೋ ಏನೋ, ಅವಳಂತೂ ಕಣ್ಮುಚ್ಚಿ ರಿಲ್ಯಾಕ್ಸ್ ಆದಂತೆ ತಿಳಿ ನಗು ನೀಡ್ತಾ ಎಣ್ಣೆ ಹಚ್ಚಿಸ್ಕೊಳ್ತಿದ್ಲು. ಇವನು ಸಹ ಅಷ್ಟೇ ಪ್ರೀತಿಯಿಂದ ಅವಳಿಗೆ ಎಣ್ಣೆ ಹಚ್ತಿದ್ದ. ಕೆಲ ನಿಮಿಷಗಳ ನಂತರ, ತಲೆನೋವು ಹೇಗಿದೆ ವೈಫಿ ಎಂದ. ತಗೆ ಇಷ್ಟು ಪ್ರೀತಿಯಿಂದ ಮಸಾಜ್ ಮಾಡಿದ್ರೆ ನೋವೆಲ್ಲಿರುತ್ತೆ ಅಸುರ, ಮಾಯ ಆಗಿ ಓಡೋಗುತ್ತೆ ಎಂದು ಉತ್ತರಿಸಿದ್ಲು. ತಕ್ಷಣ ನಗುತ್ತಾ, ನಿಂಗೆ ಹ್ಯಾಪಿ ಅನ್ನೋದಾದರೆ ನಾನು ಹೀಗೆ ಯಾವಾಗಲೂ ಎಣ್ಣೆ ಹಚ್ತೀನಿ ಎಂದು ಬಾಗಿ ಅವಳ ಹಣೆಗೆ ಹಣೆ ಸೇರಿಸಿ ನಕ್ಕನು. ಒಂದು ಹೆಣ್ಣಿಗೆ ತನ್ನ ಭಾವನೆಗಳನ್ನು ಅರ್ಥ ಮಾಡ್ಕೊಳ್ಳೋ ಗಂಡ ಸಿಗೋದು ತುಂಬ ಮುಖ್ಯ. ಈ ವಿಚಾರದಲ್ಲಿ ನಾನು ತುಂಬ ಪುಣ್ಯ ಮಾಡಿದ್ದೀನಿ. ನನ್ನ ನೋವಿಗೆ ಮುಲಾಮು ಕಣ್ಣು ಹಿಡಿಯೋ ಸ್ವೀಟ್ ಹಬಿ ಸಿಕ್ಕಿದ ನನಗೆ ಎಂದು ಅವನ ಕೆನ್ನೆಗೆ ಪ್ರೀತಿಯಿಂದ ಮುತ್ತಿಟ್ಲು. ನೀನೇನು ಕಮ್ಮಿ ಇಲ್ಲ, ನನ್ನ ಪುಟ್ಟ ಮಗು ರೀತಿ ನೋಡ್ಕೊಳ್ತೀಯ, ಸೊ ಜಗತ್ತಿನ ಬೆಸ್ಟ್ ವೈಫಿ ನೀನು ಎಂದು ಅವಳ ಮೂಗಿಂಡಿದ. ಸಂಜೆ ಅಮ್ಮು, ಸಂತು ಹಾಗೂ ಖುಷಿ ಊರು ಸೇರಿದ್ರು. ನಾಳೆಯಿಂದ ಸಾನ್ವಿ ಹಾಗೂ ಕಾಳಿಯ ಅರ್ಶಿನ, ಮೆಹಂದಿ, ಬಳೆಶಾಸ್ತ್ರ ಎಂದು ವಿಧ ವಿಧವಾದ ಶಾಸ್ತ್ರಕ್ಕೆ ನಾಂದಿ ಹಾಡಬೇಕಿತ್ತು. ಈ ಮಧ್ಯೆ ಬೀಬಿ ಮತ್ತು ದೊಡ್ಡಮನೆಯವರು ಸಂತು ಹಾಗೂ ಅಮ್ಮು ಮುಂದೆ ಅವ್ರ ಮದುವೆ ವಿಚಾರ ತೆರೆದ. ಏನು ಹೇಳ್ತಿದ್ಯಾ ಲಕ್ಕಿ, ಈಗ ಮದುವೆನಾ? ಇಲ್ಲ, ಇದು ಸಾನ್ವಿ ಕಾಳಿ ಮದುವೆ, ನಾವು ಹೇಗೆ ಎಂದು ಸಂತು ಅಸಮಾಧಾನ ತೋರುವಾಗ, ತಪ್ಪೇನಿದೆ ಸಂತೋಷ್ ಅವರೇ, ನೀವು ಯಾವಾಗಲೂ ಮದುವೆ ಆಗಬೇಕಿತ್ತು ಅಲ್ವಾ? ಆದರೆ ಅದು ಸಾಧ್ಯ ಆಗಲಿಲ್ಲ. ಈಗ ಮದುವೆ ಹುಡುಗಿ ಇದ್ದಾಳೆ, ನಿಮ್ಮ ತಂಗಿ ಸಾಕ್ಷಿಯಾಗಿದ್ದಾಳೆ, ಮದುವೆಗೆ ಎಲ್ಲ ತಯಾರಿದೆ, ಒಂದೇ ಮಂಟಪದಲ್ಲಿ ಎರಡು ಮದುವೆ ಮಾಡೋದೇನು ತಪ್ಪಿಲ್ವಲ್ಲ ಎಂದು ಚಾರು ಮಧ್ಯೆ ಬಂದಳು. ಹಾಗಲ್ಲ ಚಾರು ಎಂದು ಸಂತು ಏನೋ ಸಬೂಬು ನೀಡುವಾಗ ಆಗಿಂದ ತುಂಬ ಆಲೋಚಿಸಿ ಯಾರೊಂದಿಗೂ ಫೋನ್ನಲ್ಲಿ ಮಾತಾಡಿದ ಅಮ್ಮು, PT ಮೇಷ್ಟ್ರೆ ನಂಗೆ ಒಪ್ಪಿಗೆ ಇದೆ ಎಂದಳು. ಅವಳಿಗೆ ತಾನು ಅದ್ಧೂರಿಯಾಗಿ ಮದುವೆ ಆಗೋ ಆಸೆ ಏನಿರಲಿಲ್ಲ, ಆದರೆ ನಾಲ್ಕು ಜನರ ಆಶೀರ್ವಾದ ಪಡೆದು ಮದುವೆ ಆಗಬೇಕು ಅನ್ನೋ ಆಸೆ ಇತ್ತು. ದೊಡ್ಡ ಮನೆಯ ಭಾಗವಾಗಿ ಮದುವೆ ಆಗೋದು ಅದೃಷ್ಟವೆನಿಸಿ ಒಪ್ಪಿಗೆ ನೀಡಿದ್ಲು. ಅದಲ್ಲದೆ ಕರೆ ಮಾಡಿ ಅಪ್ಪ ಅಮ್ಮನನ್ನು ಕರೆದ್ರೆ ಅವರು, ನಿನ್ನಿಷ್ಟದ ಹುಡುಗನನ್ನು ಮದುವೆ ಆಗೋ ಬೇಬಿ, ನಾವು ದುಡ್ಡು ಕೊಡ್ತೀವಿ ಎಂದರು. ಅವಳಿಗೆ ಸಿಟ್ಟು ಬಂತು. ಆಯಿತು, ಬ್ಯಾಂಕ್ಗೆ ಟ್ರಾನ್ಸ್ಫರ್ ಮಾಡಿ, ಮುಂದೆ ನನ್ನ ಗಂಡನ ಮನೆಗೆ ಬೇಕಾಗತ್ತೆ ಎಂದು ಕರೆ ಕಟ್ ಮಾಡಿದ್ಲು. ಅವಳಿಗೆ ಈ ರೀತಿ ಮದುವೆ ಒಪ್ಪಿಗೆ ಇರುತ್ತೋ ಇಲ್ವೋ ಎಂದು ಇಷ್ಟು ಹೊತ್ತು ಗೊಂದಲದಲ್ಲಿದ್ದವನು, ನಿಮಗೆ ಓಕೆ ಅಂದರೆ ನಂದೇನಿಲ್ಲ ರೀ ಎಂದ ಸಂತು. ಸಂತೋಷ್ ಕೂಡ ಲಕ್ಕಿಗೆ ಒಬ್ಬ ಅಣ್ಣನ ಸ್ಥಾನದಲ್ಲಿದ್ದ ಕಾರಣ ಅವನನ್ನು ದೊಡ್ಡಮನೆಯಲ್ಲಿ ಮಗನ ಹಾಗೆಯೇ ಭಾವಿಸಿದ್ರು. ಅದಕ್ಕೆ ಆ ಮಾತಿಗೆ ಲಕ್ಕಿ ಹಾಗೂ ದೊಡ್ಡಮನೆಯವರು ಖುಷಿಪಟ್ಟರು. ಅಣ್ಣನ ಮದುವೆ ಬಗ್ಗೆ ತಿಳಿದು ಖುಷಿ ಕೂಡ ಖುಷಿಪಟ್ಲು. ಆದರೆ ಸಾನ್ವಿ, ಅಟ್ಲೀಸ್ಟ್ ನಮ್ಮ ಮದುವೆ ಆಗಲ್ಲ, ಒಂದೇ ಸೆಟ್ಟಲ್ಲಿ ನಿಮ್ಮ ಮದುವೆ ಆದರೂ ಆಗತ್ತೆ, ಆದರೆ ಆಗಲಿ ಬಿಡು ಎಂದ್ಕೊಂಡ್ಲು. ಅವಳಿಗೆ ಗೊತ್ತಿಲ್ಲ ಅವಳ ಮದುವೆ ಕಾಳಿ ಜೊತೆ ಪಕ್ಕ ಆಗತ್ತೆ ಎಂದು. ಮಾರನೇ ದಿವಸ ಅರ್ಶಿನ ಶಾಸ್ತ್ರ ಶುರುವಾಗಿತ್ತು. ಕಂಕಣ ಭಾಗ್ಯವೇ ಹಾಗೆ, ಯಾವಾಗ ಕೂಡಿ ಬರುತ್ತೋ ಯಾರಿಗೆ ಗೊತ್ತು. ಸಾನ್ವಿ ಕಾಳಿ ಮದುವೆ ಬಂದವರಿಗೂ ಮದುವೆ ಭಾಗ್ಯ. ಒಂದು ಕಡೆ ಸಾನ್ವಿನ ಮತ್ತೊಂದು ಕಡೆ ಅಮೂಲ್ಯನ ಕೂರಿಸಿ ಶಾಸ್ತ್ರ ಶುರು ಮಾಡಿದ್ರು. ಇಬ್ಬರು ಬಿಳಿ ಸೀರೆಯಲ್ಲಿ ಅರಿಶಿಣ ಸೆಟ್ ತರಿಸ್ಕೊಂಡು ಮುದ್ದಾಗಿ ಕಾಣಿಸ್ತಿದ್ರು. ಶಾಸ್ತ್ರದ ಪ್ರಕಾರ ಪೂಜೆ ಮುಗಿಸಿ ಅರಿಶಿಣ ಹಚ್ಚಲು ಶುರು ಮಾಡಿದ್ರು. ಸಾನ್ವಿ ಮೊಗದಲ್ಲಿ ಈ ಮದುವೆ ನಡೆಯೋದೇ ಇಲ್ವೇನೋ ಎಂಬ ಗೊಂದಲಗಳಿತ್ತು. ಆದರೆ ಅಮೂಲ್ಯ ಪ್ರತಿ ಕ್ಷಣವೂ ಎಲ್ಲ ಕಾರ್ಯಗಳನ್ನು ಖುಷಿಯಿಂದ ಆಚರಿಸ್ತಿದ್ಲು. ತನ್ನ ಸ್ನೇಹಿತೆಗೆ ತಾನೇ ಅರಿಶಿಣ ಹಚ್ಚಿ ಮದುವೆ ಕಾರ್ಯ ನೆರವೇರಿಸುತ್ತೀನಿ ಎಂದು ಚಾರು ಯಾವತ್ತೂ ಊಹಿಸಿರಲಿಲ್ಲ. ಅವಳು ಕೆನ್ನೆಗೆ, ಗಲ್ಲಕ್ಕೆ, ಕೈಗೆ ಅರಿಶಿಣ ಹಚ್ತಾ, ಅಮ್ಮು, ನೀನಿದೇ ಥರ ಯಾವಾಗಲೂ ಖುಷಿಯಾಗಿರಬೇಕು ಎಂದು ಆಶಿಸಿದ್ಲು. ಹಾಗೆ ಸಾನ್ವಿಗೂ ಅರಿಶಿಣ ಹಚ್ತಾ, ಸಾನ್ವಿ, ಮತ್ತೆ ನಿನಗೆ ಈ ಅವಕಾಶ ಸಿಗಲ್ಲ, ಮದುವೆನ ಎಂಜಾಯ್ ಮಾಡು ಎಂದು ನಗುತ್ತಾ ಹೋದ್ಲು. ಮತ್ತೊಂದು ಕಡೆ ಸಂತು ಹಾಗೂ ಕಾಳಿಯನ್ನು ಕೂರಿಸಿ ಅರಿಶಿನ ಶಾಸ್ತ್ರ ಮುಗಿಸಿದ್ರು. ಹಾಗೆ ಗಂಡು ಹೆಣ್ಣು ಇಬ್ಬರಿಗೂ ಸ್ನಾನ ಮುಗಿಸಿ ಎಂದು ಹಾಗೆ ಮತ್ತೆ ಸಂಜೆ ಮೆಹಂದಿಗೆ ತಯಾರಾಗಲು ಹೇಳಿದ್ರು ಹಿರಿಯರು. ದಿಯಾ, ನೀನು ಸಾನ್ವಿ ಮತ್ತೆ ಅಮ್ಮು ಸ್ನಾನಕ್ಕೆ ಸಹಾಯ ಮಾಡು ಎಂದು ಹೋದ್ಲು ಚಾರು. ಸರಿ ದ ಎಂದವಳು, ಅಮ್ಮು ಅಕ್ಕ, ಸಾನ್ವಿ ನೀವು ನಿಮ್ಮ ರೂಮಲ್ಲಿರಿ, ನಾನು ನಿಮಗೆ ರೋಜಾ ಹೂ ಮಿಶ್ರಿತ ನೀರು ಬಾತ್ರೂಮ್ನಲ್ಲಿ ಇಟ್ಟು ಹೇಳ್ತೀನಿ, ಆಮೇಲೆ ನೀವಿಬ್ಬರು ಸ್ನಾನ ಮುಗಿಸ್ಕೊಳ್ಳಿರಂತೆ ಎಂದು ನೀರು ತರಲು ಹೋದ್ಲು ದಿಯಾ. ಮೊದಲಿಗೆ ಅಮ್ಮು ಸ್ನಾನ ಮುಗಿಸಿದ್ಲು. ನಂತರ ಸಾನ್ವಿ ಸ್ನಾನಕ್ಕೆ ಇನ್ನೇನು ಬಾತ್ರೂಮ್ ಒಳಗೆ ಹೋಗಬೇಕು, ಅವಳ ಕೈ ಬಳಸಿ ಅಲ್ಲೇ ಗೋಡೆಗೆ ಒರಗಿಸಿದ್ದ ಕಾಳಿ. ಹೊರಟ ನೀನಾ ಎಂದು ದಪ್ಪ ದಪ್ಪ ಕಣ್ಣು ಬಿಟ್ಟು ಕೇಳಿದ್ಲು. ಹೌದು ಕಣೆ ಮನೆ ಹಾಳಿ, ನಾನೇ. ನಾನಲ್ಲದೆ ಇನ್ಯಾರು ಬರ್ತಾರೆ, ಅದು ನಿನ್ನ ಈ ರೀತಿ ಹಿಡ್ಕೊಳ್ಳೋಕ್ಕೆ ಎಂದು ಕೇಳಿದವನನ್ನು ಸೂಕ್ಷ್ಮವಾಗಿ ಗಮನಿಸಿದ್ಲು. ಆಗೆಲ್ಲ ಅವನು ದಾಡಿ ಬಿಟ್ಕೊಂಡು ಗಡ್ಡ ಮೊಗದ ತುಂಬ ಹರಡಿಸ್ಕೊಂಡು ಪಕ್ಕ ರೌಡಿ ಇದ್ದಂಗಿದ್ದ. ಆದರೆ ಈಗ ನೀಟ್ ಆ್ಯಂಡ್ ಕ್ಲೀನ್ ಶೇವ್ ಮಾಡಿ ಒಳ್ಳೆ ಹೀರೋ ಇದ್ದಂಗಿದ್ದ. ಅವಳ ಮನಸ್ಸು ತಾನು ಬಯಸ್ತಾ ಇದ್ದದ್ದು ಇದೇ ರೀತಿ ಸ್ಮಾರ್ಟ್ ಆಗಿರುವ ತುಂಟ ತರಲೆ ಮಾಡುವ ಹುಡುಗನನ್ನೇ ಅಲ್ವಾ, ಇವನ್ಗೇನು ಕಮ್ಮಿ ಎಂದಿತ್ತು. ಹಾಗೆ ನೋಡ್ತಾ ಇದ್ದಾಗ, ಲೇ ಮನೆ ಹಾಡಿ, ಅರ್ಶಿನ ಶಾಸ್ತ್ರ ಮುಗೀತು ಅನ್ಕೊಂಡ ಎಂದ. ಅವನ ಬಿಸಿ ಉಸಿರು ಪದೇ ಪದೇ ಅವಳ ಮೊಗದ ಕೆನ್ನೆ ತುಟಿ ಗಲ್ಲದ ಮೇಲೆ ರಾಚುತ್ತಿದ್ರೆ ಅವಳಿಗೆ ಹೊಸ ತಳ್ಳನ ಮನಸ್ಸಲ್ಲಿ. ಮತ್ತೆ ಇನ್ನೇನು, ಇನ್ಯಾರು ಹಚ್ಚಬೇಕು ಅರ್ಶಿನ ಎಂದ್ಲು. ಹಾಗೆ ಅವಳ ಕೆನ್ನೆ ಮೇಲೆ ಕೈಯಾಡಿಸುತ್ತಾ, ಫಿಲಿಮ್ ಸೀರಿಯಲ್ಗಳನ್ನು ನೋಡಿಲ್ವೇನೆ, ಆ ರೀತಿ ಶಾಸ್ತ್ರ ಇಷ್ಟ ಅಲ್ವಾ ನಿನಗೆ ಎಂದು ತುಂಟ ನಗು ನೀಡಿ ಕೇಳಿದ. ಅವಳ ಮನಸ್ಸು ಇದೇ ತುಂಟಾಟ ಬಯಸ್ತಿತ್ತು. ಇವನು ಅದೇ ಮಾಡ್ತಿದ್ದ, ಹೇಗೆ ಇಷ್ಟ ಅಲ್ಲ ಅಂತಾಳೆ, ಅದೆಲ್ಲ ಬರೀ ಸೀರಿಯಲ್ಗಳಲ್ಲಿ ತಾನೇ ಎಂದ್ಲು. ಇಲ್ಲ ಮನೆ ಹಾಳಿ, ನಿಜ ಜೀವನದಲ್ಲೂ ಮಾಡ್ಕೋಬಹುದು, ಆಸೆ ಇದ್ರೆ ಹೇಳು, ನಾನೇ ನಿನ್ನ ಕೈ ಬೇಡ ಕೆನ್ನೆಯಿಂದ ಅರ್ಶಿನ ಹಚ್ಚಿಸ್ಕೊಳ್ತೀನಿ ಎಂದ. ಅವಳ ಕಣ್ಣಲ್ಲಿ ನಾಚಿಕೆ. ನಿಜವಾಗ್ಲೂ ಅವೆಲ್ಲ ಮಾಡ್ತೀಯಾ ಎಂದಳು ಆಶ್ಚರ್ಯಕರ ಕಣ್ಣು ಬಿಟ್ಟು. ಮನೆ ಹಾಳಿ, ನೀನು ಒಪ್ಕೋ, ಎಲ್ಲ ಮಾಡ್ತೀನಿ ಎಂದವನು ಅವನ ಕೈನ ಅವಳ ಕೆನ್ನೆಯಿಂದ ಅವಳ ತೋಳಿನತ್ತ ಸಾಗಿಸಿ ಮೆತ್ತಗೆ ನಡು ಮೇಲಿಟ್ಟ. ನಿಜ ಅವಳಿಗಂತೂ ಇವೆಲ್ಲ ಹುಚ್ಚಿಡಿಸ್ತಿತ್ತು. ಬರೀ ದಚ್ಚು ಮಾವ ಆ ಚಾರು ಜೊತೆಗೆ ಇವೆಲ್ಲ ಮಾಡ್ತಾರೆ ಅನ್ಕೊಂಡಿದ್ದೆ, ನಿಂಗೂ ಇವೆಲ್ಲ ಗೊತ್ತಾ ಎಂದು ಪಿಳಿ ಪಿಳಿ ನೋಟ ಹಾರಿಸಿದ್ಲು. ಗೊತ್ತಾ ಅಂತೀಯ, ಸಿಕ್ಕಾಪಟ್ಟೆ ಗೊತ್ತು, ಒಪ್ಪಿಗೆ ಹೇಳು, ಆಮೇಲೆ ನೋಡು ಎಂದವನು ಅವಳ ಒಪ್ಪಿಗೆಗಾಗಿ ಒಂಟಿ ಕಾಲಲ್ಲಿ ಕಾಯ್ತಿದ್ದ.
ಆಕೆಗೂ ಬೇಕು ಅನಿಸ್ತು. ತಕ್ಷಣ ನಾಚಿಕೆಯಿಂದ ತಲೆ ಆಡಿಸಿ ಹ್ಞೂ ಸರಿ ಎಂದಳು. ತಕ್ಷಣ ಅವಳ ನಡು ಬಳಸಿ ತನ್ನ ಮೈಗಂಟುವಂತೆ ಎಳೆದುಕೊಂಡವನು ಅವಳ ಕೆನ್ನೆಗೆ ತಾನೇ ಕೆನ್ನೆ ಅಂಟಿಸಿದ್ದ. ಅವನ ಮೈಗೆ ಮೈ ತಾಗಿಸ್ಕೊಂಡವಳಿಗೆ ಮೈ ರೋಮಾಂಚನವಾಯಿತು. ನಂತರ ಅವಳತ್ತ ನೋಡಿ ಹೇಗಿದೆ ಎಂದ. ಗಂಡು ಬೀರಿಯ ಹಾಗೆ ಹಾರಾಟ ನಡೆಸ್ತಿದ್ದವಳು ಮೊದಲ ಬಾರಿ ನಾಚಿಕೆಯೊತ್ತ ನಾರಿಯ ಹಾಗೆ ನೆಲ ನೋಡಲು ಆರಂಭಿಸಿದ್ಲು. ಸರಿ, ನಿಂಗೆ ಮೂಡಿಲ್ಲ ಅನ್ಸುತ್ತೆ, ಹೋಗ್ಲಿ ಬಿಡು, ಇನ್ನೊಂದು ಕೆನ್ನೆಗೆ ಟ್ರಬಲ್ ಮಾಡಲ್ಲ ಎಂದು ಹೊರಟವನ ಕೈ ಹಿಡಿದು ತಡೆದವಳು ತುಸು ನಾಚಿಕೆಯಲ್ಲಿ ನೆಲ ನೋಡಿದ್ಲು. ನಂಗೆ ಗೊತ್ತು ಕಣೆ ಮನೆಹಾಳಿ, ನಿಂಗೆ ಎಂಥ ಆಸೆಗಳಿವೆ ಅಂತ. ನೀನಾಗೆ ನೀನೇ ನಿಜವಾಗ್ಲೂ ಮದುವೆ ಆಗು ಅಂತ ಹೇಳೋ ಹಾಗೆ ನಿನ್ನ ಬಾಯಿಂದಲೇ ಚಾರು ಲಕ್ಕಿಗೆ ಸರಿ, ನೀನು ನನಗೆ ಸರಿ ಅನ್ನೋ ಹಾಗೆ ಮಾಡ್ತೀನಿ ಎಂದ್ಕೊಂಡವನು ಮನೆಹಾಳಿ ಬೇಕಾ ಇನ್ನೊಂದು ಕೆನ್ನೆಗೆ ಎಂದ. ತಲೆ ಆಡಿಸಿ ನಕ್ಕಳು. ತಕ್ಷಣ ಅವನ ಟ್ರಿಮ್ ಮಾಡಿರೋ ಕೆನ್ನೆಗೆ ಅವಳ ಕೆನ್ನೆಗೆ ಸೇರಿಸಿ ಮತ್ತಷ್ಟು ರಂಜಿಸಿದ್ದ. ಇಷ್ಟ ಆಗ್ತಿದ್ಯಾ ಎಂದವನ ಕಡೆ ನೋಡಿ ಏನಾಯ್ತೋ ಬಾತ್ರೂಮ್ ಒಳಗಡೆ ಓಡಿ ಬಾಗಿಲಾಕೊಂಡ್ಲು. ಮನೆಹಾಳಿ ಏನಾಯ್ತು ಹೇಳೆ ಎಂದು ನಗುತ್ತಾ ಹೊರಗಡೆಯಿಂದ ಕೇಳಿದ. ಅಬ್ಬಾ, ನೀನು ಸರಿ ಇಲ್ಲ, ಮದುವೆಗೂ ಮುಂಚೆ ಇವೆಲ್ಲ ಆಗಬಾರ್ದು, ಹೋಗು ಇಲ್ಲಿಂದ ಎಂದು ತನ್ನ ನಾಲ್ಗೆ ಕಚ್ಕೊಂಡು ತಾನಾಡಿದ ಮಾತಿನ ಅರ್ಥ ಏನು ಎಂದು ಹಣೆ ಚಚ್ಕೊಳ್ತಾ, ಈ ಓಟನನ್ನು ನಿಜವಾಗ್ಲೂ ಮದುವೆ ಆಗಬೇಕು ಅನ್ನಿಸ್ತಿದ್ಯಾ ನನಗೆ ಎಂದು ಚಿಂತೆಗೆ ಬಿದ್ದಳು. ಸಂಜೆಗೆ ಮೆಹಂದಿ ಶಾಸ್ತ್ರ ಆರಂಭ ಆಗಿತ್ತು. ಮೆಹಂದಿ ಹಾಕಲು ಕೆಲ ಹುಡುಗಿರು ಅದಾಗಲೇ ಆರಂಭಿಸಿದ್ರು. ಒಂದೆಡೆ ಸಾನ್ವಿಗೆ ಮತ್ತೊಂದು ಕಡೆ ಅಮೂಲ್ಯಗೆ ಮೆಹಂದಿ ಹಾಕೋಕೆ ಆರಂಭಿಸಿದ್ರು. ದಿಯಾ ತನಗೆ ಎಲ್ಲ ಶಾಸ್ತ್ರ ನಡೆದಾಗ ಈ ಮದುವೆ ಮೇಲೆ ನಂಬಿಕೆ ಇಲ್ಲದ ಹಾಗೆ ದಿನಗಳನ್ನು ನೆನೆಯುತ್ತಾ, ಆಕಾಶ್ ನನಗಾಗಿ ನನ್ನ ಪ್ರೀತಿಗಾಗಿ ಎಷ್ಟು ಬದಲಾವಣೆ ಆದ ಅಲ್ವಾ? ಆಕಾಶ್ ಬೆಳೆದ ರೀತಿ ಸರಿಗಿರಲಿಲ್ಲ, ಹೇಗೋ ನನ್ನ ಪ್ರೀತಿನ ಆಕಾಶ್ ಅರ್ಥ ಮಾಡಿಕೊಂಡು ಒಳ್ಳೆ ಸಂಸ್ಕಾರಿ ಆದ ಎಂದ್ಕೊಂಡ್ರೆ ಅವಳ ಬಳಿ ಬರುವ ಆಕಾಶ್ ದಿಯಾ ಎಂದು ಕರೆದ. ಏನೆಂದು ಅವನ ಕಡೆ ನೋಡಿದಾಗ, ಅದೇನಂದರೆ ಅವತ್ತು ನಮ್ಮ ಮದುವೆ ನಡೆದಾಗ ನಿನ್ನ ಕೈ ಮೇಲೆ ನನ್ನ ಹೆಸರು ಬೇಜಾರಲ್ಲಿತ್ತು, ಅದಕ್ಕೆ ಸ್ಮಾಲ್ ರಿಕ್ವೆಸ್ಟ್ ಇವತ್ತು ಎಂದ. ಏನು ಎಂದು ಕೇಳಿದವಳ ಕೈ ಹಿಡಿದು ಮೆತ್ತಗೆ ಅಂಗೈ ತೆರೆದು, ಇವತ್ತು ನನ್ನ ಹೆಸರು ಖುಷಿಯಾಗಿ ನಿನ್ನ ಕೈ ಸೇರಬಹುದಾ? ತುಂಬ ಪ್ರೀತಿಯಿಂದ ಕೇಳ್ದ. ಹೇಗೆ ಇಲ್ಲ ಅಂತಾಳೆ, ಕೇಳೋದೇನಿದೆ ಅದರಲ್ಲಿ? ಈ ಹಣೆ ಮೇಲೆ ನಿನ್ನ ಹೆಸರಿದೆ ಅಲ್ವಾ, ಕೈ ಮೇಲೆ ಯಾಕಿರಬಾರ್ದು? ನೀನೇ ನಿನ್ನ ಹೆಸರನ್ನ ಬರಿ ಎಂದು ಖುಷಿಯಿಂದ ಒಪ್ಪಿಗೆ ಕೊಟ್ಲು. Thanks Diya ಎಂದವನು ತಾನೇ ಅವಳ ಕೈಗೆ ಪ್ರೀತಿಯಿಂದ ಮೆಹಂದಿ ಹಚ್ಚುತ್ತಾ ಎ ಎಂದು ಬರೆದ. ಅದನ್ನು ನೋಡ್ಕೊಂಡವಳು ಅದ್ರ ಪಕ್ಕ ಒಂದು ಹಾರ್ಟ್ ಬರೆದು ಡಿ ಅಂತಾನೂ ಹಾಕು ಎಂದ್ಲು. ಹಾಗೆ ಬರೆದ್ಮೇಲೆ thanks Akash, ನನ್ನ ಮತ್ತೆ ನನ್ನ ಪ್ರೀತಿಗೆ ಬೆಲೆ ಕೊಟ್ಟು ನನ್ನ ಪ್ರೀತಿನ ಒಪ್ಪಿದ್ದಕ್ಕೆ ಎಂದ್ಲು. Thanks ನಾನು ಹೇಳಬೇಕು, ನೀನು ನನ್ನ ಲೈಫ್ನಲ್ಲಿ ಬಂದಿಲ್ಲ ಅಂದಿದ್ರೆ ನಾನು ಬದಲಾಗ್ತಾನೆ ಇರಲಿಲ್ಲ. Thanks Diya ಎಂದು ಸಿಹಿಯಾಗಿ ಅಪ್ಪಿದ. ಈತ ಅಮೂಲ್ಯಗೆ ನಿಮ್ಮ ಬಾವಿ ಗಂಡನ ಹೆಸರೇಳಿ ಎಂದು ಮೆಹಂದಿ ಹುಡುಗಿ ಕೇಳಿದಾಗ PT ಮೇಷ್ಟ್ರು ಎಂದಳು. ಅಲ್ಲಿದ್ದವರೆಲ್ಲ ನಕ್ಕರೆ, ಯಾಕೆ ನಗ್ತೀರಾ, ನನ್ನ ಪ್ರೀತಿಯಿಂದ ಅವರನ್ನು ಹಾಗೆ ಕರೆಯೋದು, PT ಅಂತಲೇ ಬರೀರಿ ಎಂದಳು ಅಮ್ಮು. ಅಮ್ಮು ನೆಚ್ಚಿನ PT ಮೇಷ್ಟ್ರು ಹೆಸರನ್ನು PT ಅಂತಲೇ ಹಾಕಿ, ನಿಮಗೆ PT ಮೇಷ್ಟ್ರು ಅಂದರೆ ನಗು ಬರುತ್ತೆ, ಅವಳಿಗೆ ಇದೊಂದು ಎಮೋಷ್ನಲ್, ಅರ್ಥ ಆಯ್ತಾ ಎಂದು ಸಮಾಜಾಯಿಸಿ ಹೇಳಿದ್ಲು ಚಾರು. ಅವರೆಲ್ಲ ಸಾರಿ ಅಕ್ಕ, ಸಾರಿ ಅಮೂಲ್ಯ ಎಂದು ಪೆಚ್ಚಾದರು. ಇನ್ನು ಇತ್ತ ಸಾನ್ವಿ ಅವರೆಲ್ಲ ಅಮೂಲ್ಯ ಬಳಿ ಮಾತಾಡ್ತಾ ಕೇಳುವಾಗ ಸೂಕ್ಷ್ಮವಾಗಿ ಗಮನಿಸುತ್ತಿದ್ಲು. ಇನ್ನು ಇವಳನ್ನು ನಿಮ್ಮ ಬಾವಿ ಗಂಡನ ಹೆಸರೇಳಮ್ಮ ಎಂದಾಗ ಹೊರಟ ಎಂದ್ಬಿಟ್ಟಿದ್ಲು ಯೋಚಿಸದೆ. ಚಾರು ಅವಳನ್ನ ಕಣ್ಣಲ್ಲೇ ನೋಡಿ, ಪರವಾಗಿಲ್ವೇ, ಕಾಳಿಯನ್ನ ಇವಳನ್ನ ಚೆನ್ನಾಗೇ ಮೋಡಿ ಮಾಡಿದ್ದಾರೆ ಎಂದ್ಕೊಂಡ್ಲು. ಇದನ್ನು ನೋಡಿ ಅಲ್ಲೇ ಇದ್ದ ಕಾಳಿ ಬಳಿ ಲಕ್ಕಿ, ಏನಪ್ಪ ಕಾಳಿ, ಆ ಕೋತಿ ಮರಿನ ಚೆನ್ನಾಗೇ ಪಳಗಿಸಿದ್ಯಾ ಎಂದು ಕೇಳಿದರೆ, ಅವಳಾಗೆ ಅವಳು ನನ್ನ ನಿಜವಾಗ್ಲೂ ಮದುವೆ ಆಗುವಂತ ಕೇಳುವ ಹಾಗೆ ಮಾಡ್ತೀನಿ ಲಕ್ಕಿ. ಅವಳನ್ನು ಹುಟ್ಟು ಕೆಟ್ಟವಳಲ್ಲ, ಎಲ್ಲ ಅವಳ ಅಮ್ಮನ ದಯೆ, ಈಗ ಅವಳು ಬದಲಾಗ್ತಾಳೆ ಎಂದು ಭರವಸೆ ಕೊಟ್ಟಾಗ, ಆಲ್ the best, ನನಗೂ ಅದೇ ಬೇಕು ಎಂದು ಕೈ ಕುಲುಕಿದ ಲಕ್ಕಿ. ಮಾರನೇ ದಿವಸ ಬಳೆ ಶಾಸ್ತ್ರ ಶುರುವಾಗಿತ್ತು. ಎಲ್ಲರೂ ಬಳೆಗಾರನ ಕೈಯಲ್ಲಿ ಬಳೆ ಹಾಕಿಸಿಕೊಳ್ಳುವಾಗ ಚಾರು ಸಹ ಬಳೆ ಹಾಕಿಸಿಕೊಳ್ಳಲು ಕೂತ್ಲು. ಆದರೆ ನೀನು ಬಳೆಗಾರ ಬಳೆ ಹಾಕಬೇಕು ಅಷ್ಟರಲ್ಲಿ ಅವಳ ಕೈನ ತಾನಿಡಿಯುವ ಬೇಬಿ ಆ ಬಳೆಯನ್ನು ಬಳೆಗಾರನ ಕೈಯಿಂದ ಪಡೆದು, ನನ್ನ ವೈಫಿಗೆ ಬಳೆ ಅವಳ ಅಸುರಾನೇ ಹಾಕ್ತಾನೆ ಎಂದು ತಾನೇ ಹಾಕ್ತಾನೆ. ಲಕ್ಕಿ ತನ್ನ ಹೆಂಡತಿಗೆ ಕೈಗೆ ಬಳೆ ತೊಡಿಸೋದು ನೋಡಿ ಎಷ್ಟು ಹೆಂಗಸರಿಗೆ ತಮ್ಮ ಗಂಡಂದಿರು ನೆನಪಾಗಿದ್ರು. ಮದುವೆ ಮನೆಯಲ್ಲಿದ್ದ ಹೆಂಗಸರು ಹುಡುಗಿರೆಲ್ಲ ಜೋರಾಗಿ ಓ ಎಂದು ರಾಗ ತೆಗೆಯುತ್ತಾರೆ. ಚಾರುಗೆ ತುಸು ನಾಚಿಕೆಯಾಗಿ ಕೆನ್ನೆ ಕೆಂಪಾಗಿ, ಹಸುರ ಏನಿದು, ಎಲ್ಲರೂ ಏನನ್ಕೊಳ್ಳಲ್ಲ ಎಂದು ಮೆತ್ತಗೆ ಕೇಳುವಾಗ, ನನ್ನ ವೈಫಿಗೆ ಬಳೆ ತೋಡ್ಸೋಕೆ ಈ ಅಸುರನಿಗಷ್ಟೇ ಪರ್ಮಿಷನ್ ಇದೆ, ಅದು ಎಲ್ರಿಗೂ ಗೊತ್ತಾದರೆ ಆಗಲಿ ಬಿಡು ವೈಫಿ ಎಂದು ಬಳೆ ತೋಡಿಸಿ ಕಣ್ಣೊಡೆದು, ನನ್ನ ವೈಫಿ ಕೈ ಹಿಡ್ದಿರೋದು ನಾನು, ಈ ಕೈನ ಕಡೆಯ ತನಕ ಹಿಡಿಯೋಕೆ ಬಿಡು ಎಂದು ಹೋದನು. ಅಲ್ಲಿದ್ದವರೆಲ್ಲ ನೂರು ಕಾಲ ಹೀಗೆ ಬಾಳಲಿ ನಮ್ಮ ಮುದ್ದು ಜೋಡಿ ಎಂದು ಹಾರೈಸಿದ್ರು. ಮೇಡ್ ಫಾರ್ ಈಚ್ ಅದರ್ ಎಂದು ಅಮ್ಮು ಒಮ್ಮೆ ದೃಷ್ಟಿಯೇ ತೆರೆದ್ಲು. ಅದನ್ನು ನೋಡಿದ ಸಾನ್ವಿಗೂ ಆಸೆ ಆಗಿತ್ತು. ಬೀಬಿ ಚಾರುನ ಪ್ರೀತಿಸುವ ಹಾಗೆ ತನ್ನನ್ನು ಕಾಳಿ ಪ್ರೀತಿಸ್ತಾನ ತನ್ನ ಮನಸ್ಸಲ್ಲೇ ಹೇಳ್ಕೊಂಡ್ಲು. ಮುಂದೆ ಹೆಚ್ಚು ಸೀನ್ಸ್ ಬೇಡ, ಜಾಸ್ತಿ ಆಗತ್ತೆ ಅಂತ ಸ್ಕಿಪ್ ಮಾಡೋಣ ಅಂದ್ಕೊಂಡೆ. ಬಟ್ ಎಲ್ಲ ಜೋಡಿಗಳಿಗೂ ನ್ಯಾಯ ಸಿಗಬೇಕು ಅಲ್ವಾ, ಅದಕ್ಕೆ ಇನ್ನೂ ಒಂದೆರಡು ಎಪಿಸೋಡ್ ಬರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.